ಹಾಗೆ ಇವತ್ತು ಹೊಸದಾಗಿ ಏನು ಕಾಣುತ್ತೆ ಪ್ರೆಸ್ ಮೀಟ್, ಇದುವರೆಗೂ ಯಾವುದೇ ಪ್ರೆಸ್ ಮೀಟ್ ಆಗಿಲ್ಲ. ಇದರಿಂದ ಸ್ವಲ್ಪ ಅನುಕೂಲ ಆಗೋ ಥರ ನಾವೆಲ್ಲ ಮುನ್ನೆಚ್ಚರಿಕೆಯಿಂದ ಮಾತಾಡಬೇಕು ಅಂತ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರೇ, ಮಂಡಲ ಉಪ ಪ್ರಧಾನಿಗಳೇ, ಎಲ್ಲ ಸೇರಿರ್ತಕ್ಕಂಥ ಎಲ್ಲ ಸುಬ್ಬಾರೆಡ್ಡಿ ಲೀಡರ್ಸುಗಳೇ, ಕಾರ್ಯಕರ್ತರೇ, ಏನು ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇರೋದು ಚೇಲೂರು ವಿಚಾರದಲ್ಲಿ ಹಾಗೂ ಮಾಧ್ಯಮ ಮಿತ್ರರೇ, ಏನು ವಿಚಾರ? ತಾಲೂಕು ಆಫೀಸ್ ಆಗಿದೆ, ತಾಲೂಕು ಆಫೀಸ್ಗೆ ಹಣನೂ ಬಿಡುಗಡೆ ಆಗಿದೆ. ಈ ಆಫೀಸನ್ನು ಎಲ್ಲಿ ಕಟ್ಟಬೇಕು ಅಂತ, ಎಲ್ಲಿ ಕಟ್ಟಬೇಕು ಅಂದರೆ ಶಾಸಕರು ಹೇಳಿದ್ರೆ ಅಲ್ಲೇ ಕಟ್ತಾರೆ ಅಂತ ಯಾರೂ ಅನ್ಕೋ ಅನ್ಕೋ ಅನ್ಕೋಬಾರ್ದು. ಅದು ನಾವು ಹೇಳಿದ್ರು ಕಟ್ತಾರೆ ಅಂತ ಅನ್ಕೋಬಾರ್ದು. ಅದಕ್ಕೊಂದು ನಿಯಮ ಇರುತ್ತೆ. ಒಂದು ತಹಸೀಲ್ದಾರ್ ಇರ್ತಾರೆ, ಸರ್ವೇಯರ್ ಇರ್ತಾರೆ, ಅವರೆಲ್ಲ ಯಾವ ಜಾಗ ಕಾಂಪ್ಲಿಕೇಶನ್ ಇಲ್ಲದೆ ಗುರುತಿಸ್ತಾರೋ ಆ ಜಾಗದಲ್ಲಿ ಮಾಡಬೇಕು ಅಂತ, ಅದರ ಪ್ರಕಾರ ಅದು ಅದೇನೋ ಅಲ್ಲಿ ಮಾಡಬೇಕು ಅಂತ ಇವಾಗ ಜನರೆಲ್ಲ ಬಾ ಓಡಾಡ್ತಿರೋ ವಿಷಯ. ಬೇರೆ ಜಾಗ ಇದೆ ಅಂತಂದರೆ ನಾವು ನೀವೇನು ತೋರ್ಸೋಂಗಿಲ್ಲ. ಇನ್ನೂ ಜಾಗ ಇದ್ದರೆ ತಹಸೀಲ್ದಾರ್ ಹತ್ರ ಎಲ್ಲರೂ ಹೋಗೋಣ, ಎಲ್ಲರೂ ಹೋಗಿ ತಾವೇ ಸರ್ವೇಯರ್ನ ಕರೆಸಿ, ಇನ್ನೂ ಹತ್ತಿರ ಇದ್ದರೆ ನಮಗೂ ಒಂದು ಆಸೆ ಇದೆ ಚೇಲೂರಲ್ಲೇ ಹತ್ತಿರದಲ್ಲೇ ಇರಬೇಕು ಅಂತ. ನಮ್ಮ ಆಸೆ ಈಡೇರೋಕ್ಕೆ ಜಾಗ ಇರಬೇಕಲ್ಲ, ಆ ಜಾಗ ತೋರ್ಸೋಕ್ಕೆ ಆಫೀಸರ್ಸ್ ಇದ್ದಾರೆ, ಯಾರೂ ತೋರ್ಸೋಂಗೇನಿಲ್ಲ. ಪ್ರೆಸ್ ಮೀಟಲ್ಲಿ ಅದು ಇದು ಮಾತಾಡಿದ್ರು ಚೆನ್ನಾಗಿರಲ್ಲ. ಇದು ಒಂದು ತಹಸೀಲ್ದಾರ್ ಅವ್ರನ್ನ ಕರೆಸಿ ಸರ್ವೇಯರ್ನ ಕರೆಸ್ತಾರೆ, ತಹಸೀಲ್ದಾರ್ನ ಮಾತಾಡಿದ್ರೆ ಬರ್ತಾರೆ. ಇದು ಈ ಪಕ್ಷದವರು ಆ ಪಕ್ಷದವರು ಅನ್ನೋದು ಇಲ್ಲ, ಬರ್ತಾರೆ, ಅಲ್ಲ ಅವ್ರು ತೋರಿಸ್ತಾರೆ. ಹತ್ತಿರದಲ್ಲಿ ಜಾಗ ಇದ್ದರೆ ಅದು ಮಾಡೋಕ್ಕೆ ಶಾಸಕರೇನು ಅದೇನು ಇದೇ ಮಾಡಬೇಕು ಅಂತ ಅವ್ರೇನು ಕಡ್ಡಾಯ ಇಲ್ಲ, ಶಾಸಕರಿಗೂ ಒಂದು ಕಡ್ಡಾಯ ಇಲ್ಲ. ಅವ್ರು ಅಲ್ಲಿ ತೋರ್ ಸಬ್ಸೆಂಟ್ ಆಗಿದೆ, ಇದು ಯಾವುದು ತಂಟೆ ತಕರಾರಿಲ್ಲ ಅಂತ ಶಾಸಕರು ಒಪ್ಪಿಗೆ ಕೊಟ್ಟಿರ್ಬೋದು. ಇದರಲ್ಲಿ ಸತ್ಯಾಂಶನೇ ಇರುತ್ತೆ. ಬೇರೆ ಜಾಗದಲ್ಲಿ ಹೋದರೆ ಇನ್ನೊಬ್ರು ತಂಟೆ ಇರ್ಬೋದು. ಒಂದು ಸೂಕ್ಷ್ಮವಾಗಿ ಹೇಳ್ಬೇಕಂದ್ರೆ ಮೂವತ್ತು ಗುಂಟೆನೇ ಒಂದು ನಾಡು ಕಚೇರಿ ಕಟ್ಟಬೇಕು ಅಂತ ಅಲ್ಲಿ ಪಾಯ ಹಾಕ್ತಾರೆ, ಟೆಂಡರ್ ಆಗುತ್ತೆ, ಪಾಯ ಹಾಕ್ತಾರೆ. ಅದು ಇವತ್ತು ಕೇಸ್ ಆದರೆ ಇವತ್ತಿಗೂ ಅದು ಕ್ಲಿಯರ್ ಆಗಲಿಲ್ಲ. ಈ ಥರ ಜಮೀನು ಬೇಡ, ಎಲ್ಲ ಒಳ್ಳೆಯದು, ಸಬ್ಸೆಂಟ್ ಆಗಿರೋದು, ಯಾವುದೇ ತಂಟೆ ತಕರಾರು ಇರು ಇರ್ಕೂಡ್ದು ಅಂತ ಶಾಸಕರು ಒಪ್ಪಿಗೆ ಕೊಟ್ಟಿರ್ಬೋದು. ಇದರಲ್ಲಿ ಶಾಸಕರನ್ನು ನಾವು ಅದು ಇದು ಮಾಡೋದು ಮಾತಾಡೋದು ಚೆನ್ನಾಗಿರಲ್ಲ. ಇವಾಗ ಟೈಮ್ ಇದೆ, ಎಲ್ಲರೂ ಒಗ್ಗಟ್ಟಿಗೆ ಇದು ಬೆಳೆಯೋ ಮಲಗ ಪೈರಿದು ನಮ್ಮ ತಾಲೂಕಲ್ಲಿ ಬೆಳೆಯುವ ಪೈರು, ಈ ಪೈರನ್ನು ಕಿತ್ತೊಗೆಯೋದು ಬೇಡ. ಯಾರು ಎಲ್ಲರೂ ಸೇರಬೇಕಾದ್ರೂ ತಹಸೀಲ್ದಾರ್ ಜೊತೆ ಕಲಿಸಿ ಮಾತಾಡೋಣ. ಇನ್ನೂ ಹತ್ತಿರ ಜಾಗ ಇದ್ದರೆ ಅದನ್ನು ನೋಡೋಣ. ಇಲ್ಲ ಆಫೀಸಿಗೆ ಬೇರೆ ಆಫೀಸಿಗೆ ಕೆ ಇ ಬಿ ಇದೆ ಅಂತ ಮಾಡ್ಬೋದು, ಆರ್ ಎಮ್ ಸಿ ಇದೆ ಅಂತ ಮಾಡ್ಬೋದು, ಅದೆಲ್ಲ ಅವ್ರ ಟೆಕ್ಚರ್. ಅದು ಅದು ಕೊಡಬೇಕು ಅಂತ ಅವರು ಸರ್ಕಾರದಲ್ಲೇ ನಡೀಬೇಕು, ಕೊಡೋದು ಕೊಡ್ತಾರ ಕೊಡೋದು ಅಂತ ನಾವೆಲ್ಲ ಪಬ್ಲಿಕ್ಸಾಗಿ ಮಾತಾಡೋಕ್ಕಾಗಲ್ಲ. ಇನ್ನೇನು ಅಭಿವೃದ್ಧಿ ಅದು ಇದು ಅಭಿವೃದ್ಧಿ ಅಂತಾರೆ. ನಾನು ಹೇಳೋದು ಒಂದೇನೆಂದರೆ, ಯ ತೊಂಬತ್ತೆರಡರಲ್ಲಿ ಫಿಫ್ಟಿ ತ್ರೀ ಅಂತ ಅರ್ಜಿ ಹಾಕಿರ್ತಾರೆ ಜನರು, ರೈತರು, ನಾನು ಈ ಜಮೀನು ಉಳುಮೆ ಮಾಡ್ಕೊಳ್ತಾ ಇದ್ದೀನಿ, ನಾವು ಮಾಡಿಕೊಡಿ ಅಂತ. ತೊಂಬತ್ತೆರಡು ಅಂದರೆ ಇದುವರೆಗೆ ಎಷ್ಟು ವರ್ಷ ಆಗಿದೆ ಅಂತ ಒಂದು ಲೆಕ್ಕ ಹಾಕೋಬೇಕು. ಎಷ್ಟು ವರ್ಷ ಆಯಿತು? ತೊಂಬತ್ತೆರಡು ಅಂದರೆ ಇಪ್ಪ ಇಪ್ಪತ್ತೈದು ಒಂದು ಎಂಟು, ಇಷ್ಟು ವರ್ಷದಿಂದ ಎಷ್ಟು ಶಾಸಕರು ಬಂದಿರ್ತಾರೆ, ಅವರೆಲ್ಲ ಮಾಡದಿರೋ ಕೆಲಸ ಶಾಸಕರು ಮಾಡಿಕೊಟ್ಟಿದ್ದಾರೆ. ನಾವು ಸೂಕ್ಷ್ಮವಾಗಿ ಹೇಳ್ಬೇಕಂದ್ರೆ ನಮ್ಮ ಹೊಸೂಟಿ ಅದೇ ನಲವತ್ತು ಎಕರೆ ಈಗ ಮಂಜೂರಾಗಿದೆ, ಪಾನಿ ಆಗಿದೆ, ಇವತ್ತು ದುರಸ್ತಿಗೂ ಬಂದಿದೆ. ಮತ್ತು ಇನ್ನೊಂದು ಏನಂದರೆ ಇನ್ನೊಂದು ಏಳೆಂಟು ಎಕರೆ ಮಂಜೂರಾಗಿದೆ, ಆದರೆ ಅವ್ರು ಪಾನಿ ಬಂದಿಲ್ಲ. ಈ ಸಲ ಒಂದು ಊರಿಗೆ ಈ ಥರ ಅನುಕೂಲ ಆಗಿದೆ. ಇಂಥ ಊರುಗಳು ಎಷ್ಟಿವೆ ತಾಲೂಕಲ್ಲಿ, ಇಷ್ಟ ಅರ್ಜಿಗಳು ಎಷ್ಟು ಮಾಡಿದ್ದಾರೆ, ಇದೇನಿದೆ ಅಭಿವೃದ್ಧಿ ಕಾಣಿಸ್ತಾ ಇಲ್ವ ಜನರಿಗೆ? ಇದಕ್ಕೆ ಮುಂಚೆ ಸೋಮನಾಥಪುರದಿಂದ ನಾವು ಬರುವಾಗ ನೀರಿನೊಳಗಡೆ ಹಳ್ಳದಲ್ಲಿ ಬರಬೇಕಾಗಿತ್ತು. ಅದೇ ಬ್ರಿಡ್ಜ್ ಕಟ್ಟಲಿಲ್ವ? ನೀವು ಬರೋ ರಸ್ತೆಗಳೆಲ್ಲ ಟಾರುಗಳು ಹಾಕ್ಸಿಲ್ವ? ಪಾಲ್ಕೆರೆ ಹತ್ರ ನಾನು ಹೋಗಿದ್ದೀನಿ, ಎರಡು ಮೂರು ಗಾಡಿ ಬಿದ್ದಿರೋದು ನಾನು ನೋಡಿದ್ದೀನಿ, ಅಲ್ಲೇನು ಬ್ರಿಡ್ಜ್ ಆಗಲಿಲ್ವ? ಇನ್ನು ದಂಡಾಗಿದೆ ಇರಬೇಕಂದ್ರೆ ಅದೆಲ್ಲ ಅಭಿವೃದ್ಧಿ ಕೆಲಸಗಳು ಮಾಡಿಲ್ಲ ಅಂದರೆ ಒಂದಿನ ಬನ್ನಿ, ಪ್ರೆಸ್ ಮೀಟಲ್ಲೇ ಬನ್ನಿ, ಶಾಸಕರದ್ದು ಏನೇನು ಕೆಲಸಗಳಿದ್ರೆ ನಾವೇ ಒಂದು ಎಲ್ಲ ತಗೊಳ್ತೀವಿ ಆಫೀಸ್ ಮುಖಾಂತರ, ಮಾತಾಡೋಣ, ನೀವು ಮಾತಾಡೋಣ, ನಾವು ಮಾತಾಡೋಣ. ಇದು ಬಿಟ್ಟು ತಾಲೂಕು ಯಾವ ಥರ ಡೆವಲಪ್ ಆಗಬೇಕು ಅನ್ನೋದು ಎಲ್ಲರೂ ಸೇರಿ ಮಾಡೋಣ. ಅದಕ್ಕೆ ಶಾಸಕರದ್ದು ಏನೋ ಅಭ್ಯಂತರ ಇಲ್ಲ. ಶಾಸಕರು ಬುದ್ಧಿವಂತರು, ಅವರು ಏನು ಮಾಡಬೇಕು, ಯಾವ ತಾಲೂಕು ಏನು ಮಾಡಬೇಕು, ಮೂರು ತಾಲೂಕು ಮೇಂಟೈನ್ ಮಾಡ್ತಾ ಇದ್ದಾರಂತೆ. ಅವರ ಬುದ್ಧಿವಂತನಿಕೆ ಎಷ್ಟಿದೆ ಅಂತ ನಿಮಗೂ ಗೊತ್ತಿರುತ್ತೆ. ಒಬ್ಬೊಬ್ರಿಗೆ ಒಂದೇ ತಾಲೂಕು ಇರುತ್ತೆ. ಅದೇ ನಮ್ಮ ಶಾಸಕರಿಗಾದರೆ ಮೂರು ತಾಲೂಕಿದೆ. ಮೂರು ತಾಲೂಕಲ್ಲಿ ಎಷ್ಟು ಅಫಿಷಿಯಲ್ಸ್ ಮೇಂಟೈನ್ ಮಾಡಬೇಕು, ಯಾವ ಥರ ಅದನ್ನು ಅದನ್ನು ಇದು ಮಾಡಬೇಕು ಅಂತ ಅವ್ರಿಗೆ ಗೊತ್ತಿದೆ. ಬುದ್ಧಿವಂತರು ಒಳ್ಳೆ ಕೆಲಸ ಮಾಡ್ತಾರೆ, ವಿನಾಕಾರಣ ದೂಷಿಸೋದು ಬೇಡ. ಇನ್ನು ಮುಂದೆ ಈ ತಾಲೂಕು ಆಫೀಸ್ ವಿಚಾರ ಆದರೆ ಯಾವತ್ತಾದರೂ ನೀವು ರೆಡಿ ಅಂದರೆ ನಮ್ಮ ಕಡೆಯಿಂದ ನಾವು ಅಫಿಷಿಯಲ್ಲಾಗಿ ನಾವು ಬರೋಕ್ಕೆ ರೆಡಿ. ನಾವು ನೀವು ತೋರ್ಸೋಕ್ಕಾಗಲ್ಲ, ಅಫಿಷಿಯಲ್ ಬರಬೇಕು. ಇಷ್ಟೊಂದು ಮಾತಾಡಲು ನಮಗೆ ಅವಕಾಶ ಕೊಟ್ಟರೆ ನಿಮಗೆ ಹೇಳುತ್ತಾ ನಮಸ್ಕಾರ.